ನಮಸ್ತೆ, ನಾನು ಚಂದಾ ಪಾಂಡೆ ಅಮ್ಮಾಜಿ. ಈ ದೀಪಾವಳಿ ಹಬ್ಬ ಅಂದ್ರೇನು? ವೈಶ್ಯರಿಗೆ ಸಂಬಂಧಪಟ್ಟ ಹಬ್ಬ. ಇದು ನಾಲ್ಕು ರೀತಿಯಾದಂತಹ ವರ್ಣಭೇದಗಳಲ್ಲಿ ಬಂದಂತಹ ದೊಡ್ಡ ಹಬ್ಬ. ಇನ್ನೊಂದು ಹೆಸರು ಅನ್ನಾವತಾರ ಹಬ್ಬ ಅಂತಾರೆ. ನರಕಾಸುರ ರಾಜ್ಯಭಾರ ಮಾಡ್ತಾ ಇದ್ದ ಆ ಸಂದರ್ಭದಲ್ಲಿ ಬ್ರಹ್ಮನಿಗೆ ತಪಸ್ಸು ಮಾಡಿಬಿಟ್ಟು ಅವನು ಏನು ಕೇಳಿದ್ರು ಇಲ್ಲ ಅನ್ಬಾರ್ದು ಅನ್ನೋ ರೀತಿನಲ್ಲಿ ವರವನ್ನು ಪಡಿತಾರೆ. ಇದೆಲ್ಲವೂ ಕೂಡ ಒಂದು ಪ್ರಸಂಗ ಅಂತ ತಗೊಳ್ತೀವಿ. ಕಥಾರೂಪದಲ್ಲಿ ಅಡಗಿಸಿಟ್ಟಿದ್ರು ದೊಡ್ಡವರು. ಆ ಕಥಾರೂಪಕ್ಕೆ ಒಂದು ಹಬ್ಬವನ್ನು ಸೃಷ್ಟಿ ಮಾಡಿದ್ರು. ಕೆಲವರು ಹೇಳ್ತಾರೆ ರಾಮ ಇವತ್ತಿನ ದಿನ ವಾಪಸ್ ಬಂದಿದ್ರು ಅಂತ, ಸಮುದ್ರ ಮಂಥನದ ಸಮಯದಲ್ಲಿ ಲಕ್ಷ್ಮೀ ಮೇಲಕ್ಕೆ ಬಂದಿದ್ಲು ಅಂತ ಹೇಳ್ತಾರೆ. ಧರ್ಮಶಾಸ್ತ್ರದಲ್ಲಿ ಇರುವಂತಹ ವೈದ್ಯಕೀಯ ಪದ್ಧತಿ ಕೂಡ ಹೌದು. ಶಬ್ದ ಮಾಲಿನ್ಯವನ್ನ ಕಡಿತ ಮಾಡಿ, ಡಮ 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 ಶಬ್ದ ಮಾಡಿ ಐದು ನಿಮಿಷದಲ್ಲಿ ಎಲ್ಲ ಭಸ್ಮ. ಲಕ್ಷ್ಮಿ ಸಿರಿದೇವತೆ ಅಂತ ಅನ್ಕೊಂಡಿದ್ದೀರಲ್ಲ, ಆ ಸಿರಿ ಯಾವುದು ಅಂದರೆ ಆರೋಗ್ಯ ಸಿರಿ, ದುಡ್ಡಿನ ಸಿರಿ ಅಲ್ಲ. ದುಡ್ಡುಗಳನ್ನು ಇಡುವಂಥದ್ದು, ನೋಟುಗಳನ್ನು ಇಡುವಂಥದ್ದು, ಇಷ್ಟಿಷ್ಟು ದುಡ್ಡುಗಳು ಹೊಸ ಹೊಸ ನೋಟುಗಳನ್ನು ಅಲಂಕಾರ ಮಾಡೋದು ಧರ್ಮಶಾಸ್ತ್ರದಲ್ಲಿ ಇದು ನಿಷೇಧ ಅಂತಲೇ ಹೇಳಿದ್ದಾರೆ. ಇವೆಲ್ಲ ತೋರ್ಪಡಿಕೆಯ ಪೂಜೆಯ ಹೊರತು ಮತ್ತೇನೂ ಅಲ್ಲ. ದೇವಿಗೆ ಬೇಕಾಗಿರೋದು ಭಕ್ತಿ ಮತ್ತು ಪದ್ಧತಿ. ಪದ್ಧತಿ ನಮಗೆ, ಭಕ್ತಿ ದೇವರಿಗೆ. ಇಂಥದ್ದು ನಮಗೆ ಬೇಕಾ? ನಿಮಗೆ ನೀವು ಪ್ರಶ್ನೆ ಹಾಕ್ಕೊಳ್ಳಿ. ನಮಸ್ತೆ, ನಾನು ಚಂದಾ ಪಾಂಡೆ ಅಮ್ಮಾಜಿ. ಮೊದಲಿಗೆನೆ ದೀಪಾವಳಿ ಹಬ್ಬದ ಹೃದಯಪೂರ್ವಕ ಶುಭ ಹಾರೈಸ್ತಾ ವಿಚಾರಕ್ಕೆ ಬರ್ತೀನಿ. ಈ ದೀಪಾವಳಿ ಹಬ್ಬ ಅಂದ್ರೇನು, ಯಾತಕ್ಕೆ ಬಂತು, ಇದರ ಹಿನ್ನೆಲೆ ಏನು, ಇದನ್ನು ಯಾವ ರೀತಿ ಆಚರಿಸಬೇಕು, ಈ ಒಂದು ವಿಚಾರಗಳು ಚಿಕ್ಕ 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 ಮಾಹಿತಿಯನ್ನು ಕೊಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೊದಲಿಗೆ ಈ ದೀಪಾವಳಿ ಹಬ್ಬ ಅನ್ನುವಂಥದ್ದು ಆ ಅನಾದಿ ಕಾಲದಿಂದ ವರ್ಣಭೇದದಲ್ಲಿ ಬಂದಂತಹ ವೈಶ್ಯರಿಗೆ ಸಂಬಂಧಪಟ್ಟ ಹಬ್ಬ. ವೈಶ್ಯರಿಗೆ ಸಂಬಂಧಪಟ್ಟ ಹಬ್ಬ ಅಂದ್ರೆ ಲೆಕ್ಕಾಚಾರ ಮಾಡುವಂತಹ ಹಬ್ಬ. ಈ ದೀಪಾವಳಿ ಹಬ್ಬದಲ್ಲಿ ಪ್ರತಿಯೊಂದು ಅಂಗಡಿಯವರು ತಮ್ಮ ಒಂದು ವರ್ಷದ ಸಂಪೂರ್ಣ ಲೆಕ್ಕಾಚಾರವನ್ನ ತಗೊಂಡು ಈ ಒಂದು ಲಕ್ಷ್ಮೀ ಪೂಜೆಯನ್ನ ಮಾಡ್ತಕ್ಕಂತಹ ಹಬ್ಬ. ಇದು ಮೊದಲ ವಿಚಾರ. ಇನ್ನು ವಿಶೇಷವಾಗಿ ಹೇಳ್ಬೇಕಂದ್ರೆ ನಾಲ್ಕು ವರ್ಣಕ್ಕೆ ನಾಲ್ಕು ಹಬ್ಬಗಳು ಅಂತ ಹೇಳ್ತೀವಿ. ಮೊದಲಿಗೆ ರಕ್ಷಾಬಂಧನ ಅಂತೀವಿ. ರಕ್ಷಾಬಂಧನ ಅಂದ್ರೆ ಬ್ರಾಹ್ಮಣ ಬ್ರಾಹ್ಮಣರ ಹಬ್ಬ ಅಂತಾರೆ. ಅಂದ್ರೆ ಜನವಾರವನ್ನ ಬದಲಾಯಿಸುವ ಹಬ್ಬ ಅಂತ ಹೇಳ್ತಾರೆ ರಕ್ಷಾಬಂಧನ್ಗೆ. ಇನ್ನು ಹೋಲಿ ಹಬ್ಬ ಅಂತ ಹೇಳ್ತೀವಿ, ಬ ಓಕಳಿ ಆಡುವಂಥದ್ದು. ಇದು ಇತರೆ ಜನಾಂಗದವರು ಅಂದ್ರೆ ಶೂದ್ರರು ಅಂತ ನಾವೇನ್ ಹೇಳ್ತಿದ್ವಿ, ನಾ ಹೇಳ್ತಾ ಇರೋದು ವರ್ಣಭೇದದಲ್ಲಿ ಮಾತ್ರ, ಅಪ ಅಪಾರ್ಥ ಮಾಡ್ಕೋಬೇಡಿ. ಅವರು ಮಾಡುವಂಥದ್ದು ಶೂದ್ರರು ಮಾಡುವಂಥ ಹಬ್ಬ ಹೋಳಿ ಹಬ್ಬ ಅಂತ ಹೇಳೋರು. ಯಾಕೆ ಅಂದರೆ ಅವರು ರಾವಣ ಅನ್ನುವಂತಹ ಕೆಟ್ಟದನ್ನ ಭಸ್ಮ ಮಾಡಿ ಸಂಪೂರ್ಣ ಕೊಳಕನ್ನ ನಿರ್ಮೂಲನ ಮಾಡಿ, ಕೊಳಕು ಅಂದರೆ ದುಷ್ಬುದ್ಧಿ, ಒಂದು ವಿಕೃತ ಬುದ್ಧಿಗಳನ್ನ ನಿರ್ಮೂಲನ ಮಾಡುವಂತಹ ಪ್ರಕ್ರಿಯೆನ ಒಂದು ರಾವಣನ ಚಿತ್ರದಲ್ಲಿ ಭಾಸ ಮಾಡಿಬಿಟ್ಟು ಅದನ್ನ ಹೋಲಿಕಾ ದಹನ ಅಂತ ಮಾಡ್ತಾರೆ. ಆ ಹೋಲಿ ದಹನದಲ್ಲಿ ಅದನ್ನೆಲ್ಲವನ್ನು ಕೂಡ ಸುಡುವಂಥದ್ದು. ಇಲ್ಲಿ ರಾವಣ ಸುಡ್ತಾರಲ್ಲ ನನಗೆ ಗೊತ್ತಿಲ್ಲ, ಉತ್ತರ ಭಾರತದ ಕಡೆ ರಾವಣನನ್ನ ಸುಡ್ತಾರೆ. ಇಲ್ಲೂ ಕೂಡ ಹೋಲಿ ದಹನ, ಹೋಲಿಕಾ ದಹನ ಅಂತ ಹೇಳ್ಬಿಟ್ಟು ಎಲ್ಲ ಕದ್ಬಿಟ್ಟು, ಅಂದರೆ ಸೌದೆ ಕದಿಯೋದು, ಎಲ್ಲ ಅದು ಬೆಂಕಿಗೆ ಬೇಕಾಗಿರುವಂಥದ್ದೆಲ್ಲ ಕದ್ಬಿಟ್ಟು ಕೆಟ್ಟದನ್ನು ಸುಡುವಂತಹ ಪದ್ಧತಿ ಅಂತ ಹೇಳಿವಿ ಹೇಳ್ತೀವಿ ಹೋಲಿಕಾ ದಹನ. ಅದನ್ನು ಸುಟ್ಬಿಟ್ಟು ಬಣ್ಣವನ್ನು ಸಂ ಸಂಭ್ರಮದಿಂದ ಓಕಳಿ ಅಂದರೆ ನಿಜವಾಗ್ಲೂ ಆಡಬೇಕಾಗಿರೋದು ಓಕಳಿ ನೀರು ಅಂದರೆ ಅರಿಶಿನದ ನೀರು, ಕುಂಕುಮದ ನೀರನ್ನು ಕಲಸ್ಬಿಟ್ಟು ಓಕಳಿ ಆಡುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಬಣ್ಣ ಎಲ್ಲ ರೀತಿದು ಬಣ್ಣಗಳನ್ನು ಆಡ್ತೀವಿ. ಇದು ಅವರಿಗೆ ಸಂಬಂಧಪಟ್ಟದ್ದು. ಇನ್ನು ಮೂರನೇದು ಕ್ಷತ್ರಿಯರಿಗೆ. ಕ್ಷತ್ರಿಯರಿಗೆ ದಸರಾ ಹಬ್ಬ ಅಂತ ಏನು ಬಂತು, ಮೊನ್ನೆ ತಾನೇ ನಾವು ಕಳ್ಕೊಂಡು ಹೋ ಬಂದಿದ್ದೀವಿ ದಸರಾ ಹಬ್ಬವನ್ನು. ಆ ದಸರಾ ಹಬ್ಬದಲ್ಲಿ ಯಾರಿಗೆ ಸೀಮಿತ? ಕ್ಷತ್ರಿಯರಿಗೆ. ಯಾಕೆ ಅಂದರೆ ಕ್ಷತ್ರಿಯರು ಯುದ್ಧಗಳನ್ನು ಮಾಡಿ ಅವರ ಆಯುಧಗಳನ್ನು ಶುದ್ಧೀಕರಣಗೊಳಿಸಿ ಆಯುಧ ಪೂಜಾ ಮಾಡುವಂತಹ ಒಂದು ಪದ್ಧತಿ ಇರೋದು ನವರಾತ್ರಿಯಲ್ಲಿ, ದಸರಾದಲ್ಲಿ. ಅದು ಕ್ಷತ್ರಿಯರಿಗೆ ಸಂಬಂಧಪಟ್ಟ ಹಬ್ಬ ಅಂತ ತಗೊಳ್ತಾರೆ. ಇನ್ನು ದೀಪಾವಳಿ ನಾ ಹೇಳ್ದಂಗೆ ವೈಶ್ಯರಿಗೆ ಏನು ಅಂದರೆ ಲೆಕ್ಕಾಚಾರವನ್ನು ಮಾಡುವಂಥದ್ದು, ಲಕ್ಷ್ಮೀ ಪೂಜೆಯನ್ನು ಮಾಡುವಂಥದ್ದು. ಇದು ನಾಲ್ಕು ರೀತಿಯಾದಂತಹ ವರ್ಣಭೇದಗಳಲ್ಲಿ ಬಂದಂತಹ ದೊಡ್ಡ ಹಬ್ಬ. ಈಗ ಭಾರತದಲ್ಲಿ ಏನಾಗಿದೆ ಅಂದರೆ ಅಖಂಡ ಭಾರತ್ ಪೂರ್ತಿ ಎಲ್ಲವನ್ನೂ ನಾವು ಸಂಭ್ರಮದಿಂದ ಒಂದಾಗಿ ಆಚರಿಸ್ತಾ ಇದ್ದೀವಿ. ಇದು ಸಂತೋಷಕರವಾದಂತಹ ವಿಚಾರ. ಇನ್ನು ಮುಖ್ಯವಾಗಿ ದೀಪಾವಳಿ ಹಬ್ಬಕ್ಕೆ ಬರೋಣ. ದೀಪಾವಳಿ ಅಂತ ಅಂದರೆ, ದೀಪ ಅಂದರೆ ಎಲ್ರಿಗೂ ಗೊತ್ತಿರೋದು ಎಣ್ಣೆ ದೀಪ, ಒಲಿ ಅಂದರೆ ಸಾಲು. ಅಂದರೆ ಪ್ರತಿಯೊಂದು ಮನೆಯ ಅಂಗಳದಲ್ಲೂ ಎಣ್ಣೆಯ ದೀಪಗಳನ್ನು ಇಟ್ಕೊಂಡು ಹಬ್ಬವನ್ನು ಆಚರಿಸೋದು. ಇದರಲ್ಲಿ ನೀರು ತುಂಬೋ ಹಬ್ಬ ಅಂತ ಬರುತ್ತೆ, ನರಕ ಚತುರ್ದಶಿ ಅಂತ ಬರುತ್ತೆ, ಲಕ್ಷ್ಮೀ ಪೂಜೆ ಅಂತ ಬರುತ್ತೆ, ಪಾಡ್ಯ ಲಕ್ಷ್ಮೀ ಪೂಜೆ ಅಂತ ಮಾಡ್ತೀವಿ. ಈ ಮೂರು ವಿಂಗಡಣೆಗಳು ಬರುತ್ತಲ್ವಾ. ಇಲ್ಲಿ ಮೂಲ ಅರ್ಥ ಅಡಗಿರುವಂಥದ್ದು ಈ ಶರದೃತು ಕಾಲದಲ್ಲಿ, ಮಧ್ಯಕಾಲದಲ್ಲಿ ಬರುವಂತಹ ಈ ಹಬ್ಬಕ್ಕೆ ಇನ್ನೊಂದು ಹೆಸರು ಅನ್ನಾವತಾರ ಹಬ್ಬ ಅಂತಾರೆ. ಅನ್ನಾವತಾರ ಹಬ್ಬ ಅಂದರೆ ಚೆನ್ನಾಗಿ ಬೆಳೆ ಬಂದಿರತ್ತೆ, ಆ ಬೆಳೆ ಬಂದ ಮೇಲೆ ರೈತನ ಕೈಯಲ್ಲಿ ಹಣಕಾಸು ಚೆನ್ನಾಗಿರತ್ತೆ, ಆಗ ಮಾಡುವಂತಹ ಒಂದು ಸಂಭ್ರಮದ ಒಂದು ಅವಧಿ ಅಂತ ತಗೊಳ್ತೀವಿ ಈ ದೀಪಾವಳಿಗಿರುವಂಥದ್ದು. ಅದರ ಹಿ ಜೊತೆಯಲ್ಲೇ ಬರುವಂಥದ್ದು ವೈದ್ಯಕೀಯ ಪದ್ಧತಿಯಲ್ಲಿ ರೋಗ ರುಜಿನುಗಳು, ಸಾಂಕ್ರಾಮಿಕ ರೋಗ ರುಜಿನುಗಳು ಹರಡುವಂತಹ ಸಮಯ. ಈ ಕಡೆ ಸಂಪೂರ್ಣ ಚಳಿನೂ ಇಲ್ಲ, ಸಂಪೂರ್ಣ ಬಿಸಿಲು ಇಲ್ಲ, ಅಂತಹ ಒಂದು ಸಂಧಿ, ಒಂದು ವಾಯು ವಾಯುದಲ್ಲಿ ಅಂದರೆ ಏನು ಹೇಳ್ತೀವಿ, ವಾತಾವರಣದಲ್ಲಿ ಆಗುವಂತಹ ಬದಲಾವಣೆಗಳಿಗೆ ಸಂರಕ್ಷಣೆಯನ್ನು ಮಾಡಿಕೊಳ್ಳುವಂತಹ ಹಬ್ಬ ಅಂತ ತಗೊಳ್ತೀವಿ. ಯಾಕೆ ಅಂದರೆ ನೀರು ತುಂಬೋ ಹಬ್ಬ ಅಂತ ಮಾಡ್ತೀವಿ ಮೊದಲಿಗೆ. ಆ ನೀರು ತುಂಬೋ ಹಬ್ಬ ಅಂದರೆ ಒಂದು ದೊಡ್ಡ ಹಂಡೆಗೆ, ಮೊದಲಿನ ಕಾಲದಲ್ಲೆಲ್ಲ ಹಂಡೆ ಇರ್ತಿತ್ತು, ತಾಮ್ರದ ಹಂಡೆಗಳು. ಅದನ್ನು ಶುದ್ಧಿ ಮಾಡಿ ಅದರ ಕಂಠಕ್ಕೆ ಮಹಾಲಿಂಗನ ಬಳ್ಳಿಯನ್ನು ಸುತ್ತಬಿಟ್ಟು ಅದರ ಜೊತೆಗೆ ಇಂಗಲಚ್ಚೆಕಾಯಿ ಅಂತ ಒಂದು ಬರುತ್ತೆ. ಇವೆರಡೂ ಕೂಡ ಔಷಧನೀಯ ಗುಣ ಇರುವಂತಹ ಒಂದು ಬಳ್ಳಿಗಳು. ಅದನ್ನು ಸುತ್ತಬಿಟ್ಟು ಅರ್ಶಿನ ಕುಂಕುಮ ಇಟ್ಟು ರಾತ್ರಿನೇ ಎಲ್ಲ ರೆಡಿ ಮಾಡಿ ಬಿಸಿ ಕುದಿಸೋರು ನೀರನ್ನು. ನೀರು ಚೆನ್ನಾಗಿ ಕುದ್ದ ನಂತರ ಮಾರನೇ ದಿನ ಎಳ್ಳೆಣ್ಣೆಯನ್ನು ಸಂಪೂರ್ಣ ಮೈಗೆ ಹಚ್ಕೊಂಡ್ಬಿಟ್ಟು ಆ ನೀರಿನಲ್ಲಿ ಸ್ನಾನ ಮಾಡಿದ ನಂತರ ಅದರಲ್ಲಿ ಇಂಗಲಚ್ಚೆಕಾಯಿ ಮತ್ತು ಮಹಾಲಿಂಗನ ಕಾಯಿಗಳನ್ನು ಹಿಮ್ಮಡಿಯಲ್ಲಿ ತುಳಿಸೋರು ಗಂಡು ಮಕ್ಕಳಿಗೆ. ಆ ಹಿಮ್ಮಡಿಯಲ್ಲಿ ಗಂಡು ಬರೀ ಗಂಡು ಮಕ್ಳಿಗೆ ಮಾತ್ರ ಹಿಮ್ಮಡಿಯಲ್ಲಿ ತುಳಿಸೋರು, ಹೆಣ್ಮಕ್ಳಿಗೆ ಕೊಡ್ತಾ ಇರಲಿಲ್ಲ, ಗಂಡು ಮಕ್ಕಳಿಗೆ ತುಳಿಸೋರು. ಯಾಕೆಂದರೆ ಗಂಡು ಮಕ್ಕಳ ಶರೀರದಲ್ಲಿ ಆಗಬಹುದಾದ ಬದಲಾವಣೆಗಳು ಅಂದರೆ ರೋಗ ರುಜಿನಗಳನ್ನು ತಡೆ ಹಿಡಿಯುವಂತಹ ಕಾರ್ಯ ಆ ಹಿಮ್ಮಡಿಯಲ್ಲಿರುವಂತಹ ನರತಂತುಗಳು ಮಾಡ್ತಾ ಇತ್ತು. ಹಾಗಾಗಿ ಆ ನರತಂತುಗಳು ಗಳಿಗೆ ಬೇಕಾದ ಔಷಧನೀಯ ಗುಣ ಪಾಸಾಗಬೇಕು ಶರೀರಕ್ಕೆ ಅಂತ ಕೆಲವ್ರು ಹೇಳ್ತಾರೆ ವಿತಂಡವಾದವಾಗಿ, ಒಂದೇ ದಿನ ತುಳಿದ್ಬಿಟ್ರೆ ಪಾಸಾಗ್ಬಿಡತ್ತಾ ಅಂತ. ಖಂಡಿತ ಆಗತ್ತೆ, ಯಾಕಂದರೆ ಅದು ಅಷ್ಟು ಕಹಿ ಇರುತ್ತೆ ಆ ಕಾಯಿಗಳು. ಅದಕ್ಕೆ ನೀವು ಅದನ್ನು ತುಳಿದ್ಬಿಟ್ಟು ಕೈಯಲ್ಲಿ ಮುಟ್ಟಿ ಸೋಪ್ ಹಾಕಿ ಕೈ ತೊಳೆದ್ರೂ ಕೂಡ ಅದರ ಕಹಿ ಅಂಶ ಇನ್ನೂ ಉಳ್ಕೊಂಡಿರುತ್ತೆ. ಹಾಗಾಗಿ ಸ್ನಾನ ಆದ ನಂತರ ಆ ಒಂದು ಕಾಯಿಯನ್ನು ತುಳಿಸೋ ಅಂಥದ್ದು. ನೀರು ತುಂಬೋ ಹಬ್ಬದಲ್ಲಿ ಆ ನೀರಿಗೆ ಹಂಡೆಗೆ ಪೂಜೆ ಮಾಡಿರ್ತಾರೆ. ನರಕ ಚತುರ್ದಶಿಯಂದು ಅದನ್ನು ಸ್ನಾನ ಮಾಡ್ತಾರಲ್ವ, ಆವತ್ತು ಸ್ನಾನ ಮಾಡಿದ ನಂತರ ಆ ಕಾಯಿನ ತುಳಿದ್ಬಿಟ್ಟು ಕಾಲು ತೊಳ್ಕೊಳ್ದಲೆ ಹಾಗೇನೆ ಹೊರಗೆ ಬರುವಂಥದ್ದು. ಇದು ಒಂದು ಒಂದು ಭಾಗ. ಇನ್ನು ನರಕ ಚತುರ್ದಶಿ ಅಂದರೆ ಏನು? ಸಾಮಾನ್ಯವಾಗಿ ನೋಡ್ತೀವಿ, ನರಕಾಸುರನನ್ನು ಸಂಹಾರ ಮಾಡಿದಂತಹ ಒಂದು ಸ್ಥಿತಿ, ಆ ಒಂದು ಆಚರಣೆ ಅಂತ ತಗೊಳ್ತೀವಲ್ಲ. ನರಕ ಚತುರ್ದಶಿ ಅಂತ ಇದು ಎರಡು ಪದಗಳ ಸಮ್ಮಿಲನ. ನರಕ ಅಂದರೆ ಅಂಧಕಾರ, ಕಷ್ಟಕಾರ್ಪಣ್ಯ ಅನ್ನುವಂಥದ್ದು ಆ ನರಕ ಅಂದರೆ. ಚತುರ್ದಶಿ ಅಂದರೆ ಚತುರ್ದಶ ಅಂದರೆ ಹದಿನಾಲ್ಕು ಅಂತ ತಗೊಳ್ತೀವಿ ಅಲ್ವಾ. ಈ ಹದಿನಾಲ್ಕು ಅಂದ್ರೇನು? ಸಾಮಾನ್ಯವಾಗಿ ಕಥಾಭಾಗದಲ್ಲಿ ಬರುತ್ತೆ, ಒಬ್ಬ ನರಕಾಸುರ ಇದ್ದ, ಭೂದೇವಿಯ ಮಗ, ಪುತ್ರ, ಸುಪುತ್ರ. ಆಸಾಮ್, ಈವಾಗಿನ ಆಸಾಮು ಆವಾಗಿನ ಪ್ರಾಗ್ಜ್ಯೋತಿಷ್ಪುರ ಅಂತ ಹೇಳೋರು. ಅಲ್ಲಿ ಅವನು ಇರ್ತಾ ಇದ್ದ. ಅಸ್ಸಾಮಿನ ಇನ್ನೊಂದು ಹೆಸರು ಕಾಂಪುರ್ ಅಂತ.
ಸೊ ಆ ಒಂದು ಪ್ರಾಂತ್ಯದಲ್ಲಿ ಪ್ರಾಗ್ಜ್ಯೋತಿಷ್ಪುರದಲ್ಲಿ ನರಕಾಸುರ ರಾಜ್ಯಭಾರ ಮಾಡ್ತಾ ಇದ್ದ. ಆ ಸಂದರ್ಭದಲ್ಲಿ ಇವನು ಬ್ರಹ್ಮನಿಗೆ ತಪಸ್ಸು ಮಾಡಿಬಿಟ್ಟು ವರವನ್ನು ಪಡ್ಕೊತಾನೆ. ತಪಸ್ಸಿನ ಪ್ರಖರತೆ ಹೇಗಿರುತ್ತೆ ಅಂದರೆ, ಅವನು ಏನು ಕೇಳಿದ್ರು ಇಲ್ಲ ಅನ್ಬಾರ್ದು ಅನ್ನೋ ರೀತಿನಲ್ಲಿ ನರಕಾಸುರ ವರವನ್ನು ಪಡಿತಾರೆ. ಆ ವರವನ್ನು ಪಡೆದ ನಂತರ ಒಳಗಿರುವಂತಹ ಅಸುರ ಬುದ್ಧಿ ಹೊರಗಡೆ ಬರುತ್ತೆ. ಅಂದರೆ ದೇವತೆಗಳ ತಾಯಿಯಾದ ಅತಿಥಿಯ ಕರ್ಣಕುಂಡಲಗಳನ್ನು ಕಿತ್ಕೊಳ್ಳುವಂಥದ್ದು, ಇಂದ್ರಲೋಕಕ್ಕೆ ಹೋಗಿ ಇಂದ್ರನ ಛತ್ರ ಚಾಮರಗಳನ್ನು ಕಿತ್ಕೊಳ್ಳುವಂಥದ್ದು, ದೇವತೆಗಳ ಅಸ್ತ್ರಗಳನ್ನು ಕಿತ್ಕೊಳ್ಳುವಂಥದ್ದು, ಇದೆಲ್ಲವನ್ನು ಮಾಡ್ತಾ ಮಾಡ್ತಾ ಬಂದಾಗ ಚಕ್ಷುವಿನ ಒಂದು ಪುತ್ ಸುಪುತ್ರಿ ಚತುರ್ದಶಿ ಅಂತ ಹೇಳ್ತಾರಲ್ಲ, ಅವರನ್ನು ಕಿತ್ಕೊಂಡು ಹೋದರು. ಅದರ ಜೊತೆಗೆ ಹದಿನಾರು ಸಹಸ್ರ ಸುಂದರಿಯರನ್ನು ತನ್ನ ಹಿಡಿತದಲ್ಲಿ ಇಟ್ಕೊಂಡಿದ್ರು. ಇದೆಲ್ಲ ಒಂದು ಪ್ರಸಂಗ. ಅದರಲ್ಲಿ ಮುಖ್ಯವಾಗಿ ಚತುರ್ದಶಿ ಅಂತ ಬಂದಾಗ ಅವಳು ಪುತ್ರಿ ಅಂತ ಹೇಳ್ತಾರಲ್ವಾ, ಅವಳನ್ನು ಹಿಡ್ಕೊಂಡೋಗಿ ಬಂದೀಖಾನೆಯಲ್ಲಿ ಇಟ್ಟಿದ್ರು, ಕತ್ತಲು ಕೋಣೆಯಲ್ಲಿ ಹಾಕಿದ್ರು ಅನ್ನುವಂಥ ಒಂದು ಪ್ರಸಂಗ ಬರುತ್ತೆ. ಅದನ್ನೇ ನರಕ ಅಂತ ಹೇಳೋದು, ಆಯಿತಾ? ಅಂದರೆ ಆ ಅಂಧಕಾರದಲ್ಲಿ ಇಟ್ಟಿದ್ದು ನರಕ. ಏನನ್ನ ಈ ಚತುರ್ದಶಿ ಅನ್ನೋದು ಒಂದು ಹೆಣ್ಣು, ಹೆಣ್ಣಿನ ರೂಪ, ಹೆಣ್ಣು ಅಂತ ನಾವೇನು ಪ್ರತಿಬಿಂಬಿಸ್ತೀವಿ, ಅದರ ನಿಜವಾದ ಅರ್ಥ ಹದಿನಾಲ್ಕು ರೀತಿಯಾದಂತಹ ವಿದ್ಯೆಗಳನ್ನು ಎಲ್ಲರಿಂದಲೂ ಕಿತ್ಕೊಂಡು ಅದನ್ನೆಲ್ಲ ಅಂಧಕಾರದಲ್ಲಿ ಇಟ್ಟು ಎಲ್ಲರಿಗೂ ಕೂಡ ಒಂದು ಅಜ್ಞಾಂಧಕಾರದಲ್ಲಿ ತಳ್ಳೋದ್ರು, ಅಂದರೆ ಅಜ್ಞಾನಿಗಳನ್ನಾಗಿ ಮಾಡಿದ್ರು, ಅವ್ರಿಗೆ ಯೋಚನಾ ದಾರವನ್ನು ಮರೆಮಾಚಿಸ್ಬಿಟ್ರು. ಅಂದರೆ ಇವಾಗ ನಾವು ನೋಡ್ತೀವಿ, ಎಷ್ಟೊಂದು ಜನ ಓದಿರ್ತಾರೆ, ಆದರೂ ಕೂಡ ಅವರಲ್ಲಿ ಒಂದು ಜ್ಞಾನ ಅಂದರೆ ಜ್ಞಾನವಂತರ ಒಂದು ಬಿಹೇವಿಯರ್ ಇರಲ್ಲ. ಆ ರೀತಿ ಅವರನ್ನು ಮುಚ್ಚಿಟ್ಟಿದ್ದ. ಯಾವುದು ಹದಿನಾಲ್ಕು ರೀತಿಯಾದಂತಹ ವಿದ್ಯೆಗಳನ್ನು, ಯಾವುದು ಶಿಕ್ಷಾ, ಕಲ್ಪ, ಛಂದಸ್ಸು, ಜ್ಯೋತಿಷ್ಯ, ಆಮೇಲೆ ನಿವೃತ್ತ, ವ್ಯಾಕರಣ, ನಾಲ್ಕು ವೇದಗಳು, ಧರ್ಮಶಾಸ್ತ್ರ, ಮೀಮಾಂಸ, ಇವನ್ನೆಲ್ಲವನ್ನು ಕಬಳಿಸ್ಕೊಂಡು ಇಟ್ ತಮ್ಮ ಕಸ್ಟಡಿಯಲ್ಲಿ ತಗೊಂಡಿದ್ರು. ಆ ಒಂದು ವಿದ್ಯೆಗಳ ಮೇಲೆ ಬೆಳಕು ಬೀಳ್ದಂಗೆ ಮುಚ್ಚಿಟ್ಟಿದ್ರು. ಅದೇ ಚತುರ್ದಶಿ. ಅದು ಆ ವಿದ್ಯೆಗಳು, ಆ ವಿದ್ಯೆಗಳನ್ನು ಈ ನರಕ ನರಕ ಚತುರ್ದಶಿ ಎಂದು ನರಕಾಸುರನನ್ನು ಸಂಹರಿಸಿದ್ರು, ಮಧ್ಯರಾತ್ರಿಯಲ್ಲಿ ಸಂಹರಿಸಿದ್ರು. ನಾವು ಹೇಳ್ತೀವಿ ಅವರನ್ನ ನರಕ ಚತುರ್ದಶಿ ಎಂದು ಅವರನ್ನ ಸಾಯಿಸಿದ್ರು ಅಸುರನನ್ನ ಅಂತ. ಇಲ್ಲಿ ಇದೆಲ್ಲವೂ ಕೂಡ ಒಂದು ಪ್ರಸಂಗ ಅಂತ ತಗೊಳ್ತೀವಿ. ಯಾವುದೋ ಒಂದು ಜ್ಞಾನವನ್ನ ಕಥಾರೂಪದಲ್ಲಿ ಅಡಗಿಸಿಟ್ಟಿದ್ರು ದೊಡ್ಡವರು. ಆ ಕಥಾರೂಪದಲ್ಲಿ ಕೇಳಿದಾಗ ನಮಗೆ ಕೊನೆ ತನಕ ನೆನಪಿರತ್ತೆ. ನಾವೇನೋ ಒಂದು ಜ್ಞಾನವನ್ನ ಹೇಳ್ತೀವಿ, ಇದನ್ನ ಒಂದು ಪಾ ಪಾಠ ಥರ ಕೊಡ್ತೀವಿ ಅಂದರೆ ನೆನಪಿರಲ್ಲ. ಕಥಾರೂಪದಲ್ಲಿ ಹೇಳಿದಾಗ ನೆನಪಿರತ್ತೆ. ಆ ಕಥಾರೂಪಕ್ಕೆ ಒಂದು ಹಬ್ಬವನ್ನ ಸೃಷ್ಟಿ ಮಾಡಿದ್ರು ಅನ್ನುವಂಥದ್ದು ನರಕ ಚತುರ್ದಶಿ. ಇದೇ ಥರ ಬಲಿಪಾಡ್ಯ ಅಂತಾನೂ ತಗೊಳ್ತೀವಿ. ಸೊ ಈ ಒಂದು ದೀಪಾವಳಿ ಹಬ್ಬದಲ್ಲಿ ಇದರ ಜೊತೆಗೆ ಇನ್ನೊಂದು ಬರುತ್ತೆ, ಪಟಾಕಿ ಹೊಡೆಯುವಂಥದ್ದು, ಶಬ್ದ ಮಾಡುವಂಥದ್ದು, ಬೆಳಕಿನ ಜೊತೆ ಶಬ್ದವನ್ನು ಕೊಡುವಂಥದ್ದು ಅಂತ. ಇಲ್ಲಿ ಏನಾಗಿದೆ, ಬಹಳ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾಗಿರೋದು, ಈ ಒಂದು ಹಬ್ಬ ಬಂದಿದ ವಿಚಾರ ಹದಿನಾಲ್ಕು ವಿದ್ಯೆಗಳನ್ನು ಬೆಳಕಿಗೆ ತಂದು ಅದರಲ್ಲಿ ನಾವು ಉನ್ನತಿಯನ್ನು ಪಡ್ಕೊಂಡು ಹೋಗಬೇಕು ಅಂತಹ ಸುಮುಹೂರ್ತ ಅನ್ನುವುದರ ಜೊತೆಗೆ ದೀಪಗಳನ್ನು ಯಾಕೆ ಹಚ್ಚಿದ್ರು ಅಂದರೆ, ಇವಾಗ ಮೊದಲಿನ ಕಾಲದಲ್ಲಿ ಈಗಿನ ಥರ ಸಿಮೆಂಟಿನ ನೆಲ ಇರ್ಬೋದು, ವಿದ್ಯುತ್ ಶಕ್ತಿ ಇರ್ಬೋದು ಇರಲಿಲ್ಲ, ಎಲ್ಲವೂ ದೀಪದಲ್ಲೇ ಜೀವನ ನಡೀತಾ ಇತ್ತು. ಆಗ ಮನೆಯ ಅಂಗಳದ ಅಂಗಳ ತೆಗೆದಿದ ತಕ್ಷಣ ಕಾಡಿಗೆ ರಿಲೇಟ್ ಆಗಿರೋದು, ಕಾಡಿಗೆ ಅಂಟ್ಕೊಂಡೇ ಇರೋದು ಮನೆಗಳು, ಹಿತ್ತಲು ಮುತ್ತಲು ಎರಡೂ ಕಾಡಿನ ಮಧ್ಯದಲ್ಲಿ ತಮ್ಮ ತಮ್ಮ ಕುಟೀರಗಳನ್ನು, ಮನೆಗಳನ್ನು, ಗುಡಿಸ್ಕೊಂಡು ಗುಡಿಸಲುಗಳನ್ನು ಕಟ್ಕೊಂಡಿರೋರು. ಆವಾಗ ಹಾವುಗಳು, ಚೇಳುಗಳು, ಈ ಥರದ್ದು ವಿಷ ಜಂತುಗಳು ಮನೆಯ ಬಾಗಿಲಿಗೆ ಬರಬಾರ್ದು ಅನ್ನುವ ಉದ್ದೇಶಕ್ಕೆ ಎಲ್ಲರೂ ಕೂಡ ಮನೆಯ ಮುಂದೆ ದೀಪನ ಅಂದರೆ ಬೆಂಕಿಯನ್ನು ಹಚ್ಚಿಟ್ಟಿರೋರು. ಆವಾಗ ಆ ಹಾವು, ಯಾವುದೇ ವಿಷಜಂತು ಅದರ ಶಾಖಕ್ಕೆ ಬರೋದಿಲ್ಲ. ಒಂದು ಒಂದು ಆಕಸ್ಮಿಕವಾಗಿ ಬಂದರೂ ಕೂಡ ಜನಗಳ ಕಣ್ಣಿಗೆ ಕಾಣತ್ತೆ, ಬೆಳಕು ನೆಲದ ಲೆವೆಲಲ್ಲಿ ಬೆಳಕಿದ್ದಾಗ ಕಾಣತ್ತೆ ಅನ್ನುವ ಒಂದು ಎಷ್ಟು ಚೆನ್ನಾಗಿದೆ ನೋಡಿ ನಮ್ಮ ಧರ್ಮಶಾಸ್ತ್ರದಲ್ಲಿ ನಮ್ಮ ಸಂರಕ್ಷಣೆಗೋಸ್ಕರ ಹಬ್ಬದ ಆಚರಣೆಯಲ್ಲಿ ಮಾಡಿರುವಂತಹ ಒಂದು ಪದ್ಧತಿ. ಇನ್ನು ಇದ್ರ ಜೊತೆಗೆ ಪಟಾಕಿನ ಯಾಕೆ ಹೊಡಿತಾರೆ? ಪಟಾಕಿ ಅಂದರೆ ಸದ್ದು ಮಾಡುವಂಥದ್ದು ಯಾಕೆ ಮಾಡ್ತಿದ್ರು ಅಂದರೆ, ಇದು ಭಾರತಾದ್ಯಂತ ನಡ ನಡೆಯುವಂತಹ ಒಂದು ಹಬ್ಬ. ಯಾಕೆ ಅಂದರೆ ಕೆಲವ್ರು ಹೇಳ್ತಾರೆ ರಾಮ ಇವತ್ತಿನ ದಿನ ವಾಪಸ್ ಬಂದಿದ್ರು ಅಂತ, ಇನ್ನು ಕೆಲವ್ರು ಹೇಳ್ತಾರೆ ಇಲ್ಲ ಇದು ಸಮುದ್ರ ಮಂಥನದ ಸಮಯದಲ್ಲಿ ಲಕ್ಷ್ಮೀ ಮೇಲಕ್ಕೆ ಬಂದಿದ್ಲು ಅಂತ ಹೇಳ್ತಾರೆ. ಇನ್ ಕೆಲವ್ರು ಹೇಳ್ತಾರೆ ಇದೇ ಏನು ಧನ್ತೇರಾಸಿ ಅಂತೀವಿ, ಆ ಧನ್ತೇರಾಸಿಗೆ ಇನ್ನೊಂದು ಹೆಸರು ಧನ್ವಂತರಿ ಜಯಂತಿ ಅಂತ ಕೂಡ ಹೇಳ್ತಾರೆ. ಅಂದ್ರೆ ನರಕ ಚತುರ್ದಶಿ ಹದಿನಾಲ್ಕನೇ ದಿನದ ಹಿಂದಿನ ದಿನವೇ ಹದಿಮೂರನೇ ದಿನ, ಅದನ್ನ ಧನ್ತೇರಾಸ್ ಅಂತ ಹೇಳ್ತೀವಿ. ತದನಂತರ ನರಕ ಚತುರ್ದಶಿ ಲಕ್ಷ್ಮೀ ಪೂಜೆ ಅಂತ ಮಾಡ್ತೀವಿ. ಆಗ ಆ ಒಂದು ಕಾಡಿನ ಒಂದು ಸಂದರ್ಭದಲ್ಲಿ ಇರ್ತಕ್ಕಂತಹ ಮನೆಗಳಿಗೆ ದೊಡ್ಡ ದೊಡ್ಡ ಪ್ರಾಣಿಗಳು ಬರಬಾರ್ದು, ಯಾವುದೋ ಹುಲಿನೋ ಜಿಂಕಿ ಇದು ಚಿರತೆನೋ ಆನೆಗಳು ಈ ಥರ ದೊಡ್ಡ ಪ್ರಾಣಿ ಮನೆ ಹತ್ರಕ್ಕೆ ಬರಬಾರ್ದು ಅನ್ನುವ ಉದ್ದೇಶಕ್ಕೆ. ಯಾಕಂದರೆ ಕಾಡು ಸಮೃದ್ಧಿಯಾಗಿ ಬೆಳೆದಿರ್ತಿತ್ತು, ಮಳೆಗಾಲ ಮುಗಿದು ಇವಾಗ ತುಂತುರು ಮಳೆ ಬೀಳುವಂಥ ಸರಿಯಾದ ರೀತಿಯಲ್ಲಿ ಪ್ರಕೃತಿಯನ್ನು ನಾವು ಕಾಪಾಡ್ಕೊಂಡಿದ್ದಿದ್ರೆ ಅನಾದಿ ಕಾಲದಿಂದ ಏನು ಒಂದು ಪ್ರಕೃತಿಯ ಒಂದು ರಚನೆಯಲ್ಲಿ ಬಂದ ಮಾಸಗಳು ಋತುಗಳು ಅದಕ್ಕೆ ತಕ್ಕಂತೆ ಇರ್ತಿದ್ವು. ಇವಾಗ ಹಂಗಾಗಿಲ್ಲ.
ಇವಾಗ ನಮ್ಮಿಂದ ನಾವೇ ಪ್ರಕೃತಿನ ಹಾಳು ಮಾಡಿಬಿಟ್ಟು ಆ ಋತುವಿನಲ್ಲೂ ಬದಲಾವಣೆಗಳು ಬಂದ್ಬಿಟ್ಟು ಯಾವ್ಯಾವಾಗಲೋ ಮಳೆ ಬರೋದು, ಯಾವ್ಯಾವಾಗಲೋ ಬಿಸಿಲು ಬರೋದು ಆಗ್ತಾ ಇದೆ. ಆದರೆ ಈ ಹಬ್ಬ ಹರಿದಿನಗಳ ಆಚರಣೆಗಳು ಅಂತ ತಂದಂತಹ ಸಂದರ್ಭದಲ್ಲಿ ಕಾಡು ಸಮೃದ್ಧಿಯಾಗಿ ಬೆಳೆದು ಮನೆಯ ಪಕ್ ಸುತ್ತ ಆವರಿಸ್ಕೊಂಡಾಗ ಆ ಸಂದರ್ಭದಲ್ಲಿ ಪ್ರಾಣಿ ಬರಬಾರ್ದು ಅನ್ನುವ ವಿಚಾರಕ್ಕೆ ಸದ್ದುಗಳನ್ನು ಮಾಡೋರು. ಅದರ ಜೊತೆಗೆ ಆ ಸದ್ದಿನ ಪ್ರಖರತೆಗೆ ಸಾಕಷ್ಟು ಕಾಯಿಲೆಗೆ ಹರಡುವಂತಹ ಬ್ಯಾಕ್ಟೀರಿಯಾ ರೋಗಾಣುಗಳು ಆ ತರಂಗಗಳಿಗೆ ಹಿಂದೆ ಸರಿಯೋದು ಅಂತ ಕೂಡ ಹೇಳ್ತಾರೆ. ಇದು ಧರ್ಮಶಾಸ್ತ್ರದಲ್ಲಿ ಇರುವಂತಹ ವೈದ್ಯಕೀಯ ಪದ್ಧತಿ ಕೂಡ ಹೌದು. ವೈಜ್ಞಾನಿಕ ಪದ್ಧತಿ, ವೈದ್ಯಕೀಯ ಪದ್ಧತಿ ಎಲ್ಲವೂ ಸೇರಿಕೊಂಡೇ ಆಚರಣೆ ಅಂತ ಆಗಿರುವಂಥದ್ದು. ಹಾಗಾಗಿ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಪ್ರಾಣಿಗಳು ನಾಡಿಗೆ ಬರಬ ಅಂದರೆ ಅವರು ಅವರು ಇರುವ ಪ್ರಾಂತ್ಯಕ್ಕೆ ಬರಬಾರ್ದು ಅನ್ನುವ ಉದ್ದೇಶಕ್ಕೆ ಸದ್ದುಗಳನ್ನು ಮಾಡಿ ಪ್ರಾಣಿಗಳಿಗೆ ಹೆದರಿಸೋರು ಅಷ್ಟೇ. ಹಾಗಾಗಿ ಈ ಸಂದರ್ಭದಲ್ಲಿ ಇನ್ನೊಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಹಬ್ಬವನ್ನು ಆಚರಣೆ ಮಾಡ್ಕೊಳ್ಳಿ, ಸಂತೋಷದಿಂದ ಅಡುಗೆಗಳನ್ನು ಮಾಡ್ಕೊಂಡು ಊಟ ಮಾಡಿ, ಆದರೆ ಶಬ್ದ ಮಾಲಿನ್ಯವನ್ನು ಕಡಿತ ಮಾಡಿ. ನೀವು ವರ್ಷವಿಡೀ ದುಡ್ದುಬಿಟ್ಟು ಐದು ನಿಮಿಷದಲ್ಲಿ ಆ ದುಡ್ಡನ್ನು ತಗೊಂಡೋಗಿ ಪಟಾಕಿಯನ್ನು ಖರೀದಿ ಮಾಡಿ ತರ್ತೀರಾ, ಐದು ನಿಮಿಷದಲ್ಲಿ ಸಂಪೂರ್ಣ ಭಸ್ಮ ಮಾಡಿಬಿಡ್ತೀರಾ. ಇದ್ರ ಎರಡು ಲಾಸ್ ನಿಮಗೆ, ಎರಡು ರೀತಿಯಾದಂಥದ್ದು. ಯಾವುದು? ಒಂದು, ಪ್ರಕೃತಿಯಲ್ಲಿ ನಾವು ಶಬ್ದ ಮಾಲಿನ್ಯವನ್ನು ಹೆಚ್ಚಿಸ್ತೀವಿ. ಎರಡನೇದು, ನಿಮ್ಮ ಶ್ರಮಕ್ಕೆ ನೀವೇ ಬೆಲೆ ಕಟ್ಕೊಳ್ಳಲ್ಲ, ಸಂಪೂರ್ಣ ತಂದು ಬೂದಿ ಮಾಡಿಬಿಡ್ತೀರಾ. ಪೇಪರ್ ಡಮ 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 ಶಬ್ದ ಮಾಡಿ ಐದು ನಿಮಿಷದಲ್ಲಿ ಎಲ್ಲ ಭಸ್ಮ. ಸಾವಿರಾರು ರೂಪಾಯಿ ದುಡಿಯೋಕ್ಕೆ ವರ್ಷವಿಡೀ ನೀವು ಕಷ್ಟಪಟ್ಟಿರ್ತೀರಾ, ಒಂದು ದಿನದಲ್ಲಿ ಹೋಗಿ ಪಟಾಕಿ ತರ್ತೀರಾ, ಅರ್ಧ ಗಂಟೆಯಲ್ಲಿ ಭಸ್ಮ ಮಾಡ್ತೀರಾ. ಇಂಥದ್ದು ನಮಗೆ ಬೇಕಾ? ನಿಮಗೆ ನೀವು ಪ್ರಶ್ನೆ ಹಾಕ್ಕೊಳ್ಳಿ. ಅದೇ ದುಡ್ಡಲ್ಲಿ ನಿಮ್ಮ ಸ್ವಂತಕ್ಕೆ ಏನಾದರೂ ತಗೊಳ್ಳೋ ಅಂಥದ್ದು ಅಥವಾ ಮುಂದಿನ ದಿನಗಳಿಗೆ ಎಫ್ ಡಿ ಹಾಕ್ಕೊಳ್ಳೋ ಅಂಥದ್ದು. ಯಾಕಂದರೆ ಇವಾಗೆಲ್ಲ ತುಟ್ಟಿ, ತುಂಬ ತುಟ್ಟಿ ಆಗಿದೆ, ದುಬಾರಿ ಆಗಿದೆ, ತುಂಬ ದುಬಾರಿ ಆಗಿದೆ. ಪಟಾಕಿಗಳು ಐದು ಹತ್ತು ಹದಿನೈದು ಸಾವಿರ ಕೊಟ್ಟರು ಇಷ್ಟೇ ಇಷ್ಟು ಬರುತ್ತೆ ನಿಮಗೆ. ಅಂದಾಗ ಅಷ್ಟೊಂದು ದುಡ್ಡಲ್ಲಿ ಏನೋ ಒಂದು ನಿಮಗೆ ಉಪಯೋಗವಾಗುವ ರೀತಿಯಲ್ಲಿ ಒಂದು ಯಾವುದಾದ್ರೂ ಆ ದುಡ್ಡು ಗಳಿಕೆ ಮಾಡಿ ಉಳಿಸ್ಕೊಂಡು ವೃದ್ಧಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ಈ ಸುಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ನಿಮ್ಮ ನಿಮ್ಮ ವಿಚಾರಕ್ಕೆ ಬಿಟ್ಟಿದ್ದು. ಆಮೇಲೆ ಪಟಾಕಿ ಹಚ್ಚಿದ್ದ ಕಾರಣ ಇಷ್ಟೇ. ಪಟಾಕಿ ಹಚ್ಚುವುದು ಯಾವ ವಿಚಾರಕ್ಕೆ? ದುಷ್ಟ ಜ ಪ್ರಾಣಿಗಳನ್ನು ದೂರ ಸರಿಸೋದಕ್ಕೆ ಅಂತ ಬಂದದ್ದು. ಇನ್ನು ಇದೇ ದೀಪಾವಳಿ ಸಂದರ್ಭದಲ್ಲಿ ನಾವು ಲಕ್ಷ್ಮೀ ಪೂಜೆಯನ್ನು ಕೂಡ ಮಾಡ್ತೀವಿ ಅಲ್ವಾ? ಈ ಲಕ್ಷ್ಮೀ ಪೂಜೆ ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆ ಅಂತ ಮಾಡ್ತೀವಿ. ಯಾಕೆ ಅಂದರೆ ಮೊದಲಿಗೆ ಯಾರು ಬರ್ತಾರೆ? ಇದಕ್ಕಿಂತ ಮುಂಚೆ ದಸರಾ ಹಬ್ಬ ಬರುತ್ತೆ. ದುರ್ಗಾದೇವಿಯ ಒಂಬತ್ತು ರೂಪಗಳನ್ನು ನಾವು ಆರಾಧನೆ ಮಾಡ್ತೀವಿ, ಪೂಜೆ ಮಾಡ್ತೀವಿ, ಒಂಬತ್ತು ಶಕ್ತಿಗಳ ಪೂಜೆ ಮಾಡ್ತೀವಿ. ಅದಕ್ಕೂ ಮುಂಚೆ ಯಾರು ಬಂದಿರ್ತಾರೆ? ಗೌರಮ್ಮ ಬಂದಿರ್ತಾರೆ ಮಗನ ಜೊತೆ. ಅಂದರೆ ಇಲ್ಲಿ ಎಷ್ಟು ಚೆನ್ನಾಗಿ ಹಬ್ಬದಲ್ಲಿ ಒಂದು ಬಾಂಧವ್ಯವನ್ನು ಹಂಚ್ತಾ ಇದ್ದಾರೆ ನಮ್ಮ ಹಿರಿಯರು.
ಗೌರಿ ಹಬ್ಬದಲ್ಲಿ ಗೌರಿ ಬರ್ತಾಳೆ, ಆಮೇಲೆ ಗಣೇಶ ಬರ್ತಾರೆ. ಒಂದು ಮಗ ಬಂದ, ಆ ಮಗ ಬೆಳೀತಾ ಬೆಳೀತಾ ಏನಾದರೂ ದುಷ್ಟಬುದ್ಧಿಯನ್ನು ಕಲಿತಾಗ ನವರಾತ್ರಿ ಸಂದರ್ಭದಲ್ಲಿ ತಾಯಿ ಆ ದುಷ್ಟಶಕ್ತಿ ಅಂದರೆ ದುಷ್ಟ ಬುದ್ಧಿಯನ್ನು ನಿಗ್ರಹ ಮಾಡ್ತಾಳೆ ಅಂತ ತಗೊಳ್ತೀವಿ. ಅಲ್ಲಿ ನಾವು ಒಂಬತ್ತು ಚಕ್ರಗಳ ಸಾಧನೆಯನ್ನು, ಜಾಗೃತ ಸಾಧನೆಯನ್ನು ಮಾಡ್ಕೊಳ್ತೀವಿ ಒಂದು ಒಳ್ಳೆಯ ರೀತಿಯಲ್ಲಿ. ಇನ್ನು ದೀಪಾವಳಿಯಲ್ಲಿ ಲಕ್ಷ್ಮಿಗೆ ಕರಿತೀವಿ. ಯಾಕೆ ಅಂದರೆ ಲಕ್ಷ್ಮಿ ಸಿರಿದೇವತೆ ಅಂತ ಅಂದ್ಕೊಂಡಿದ್ದೀರಲ್ಲ, ಆ ಸಿರಿ ಯಾವುದು ಅಂದರೆ ಆರೋಗ್ಯ ಸಿರಿ, ದುಡ್ಡಿನ ಸಿರಿ ಅಲ್ಲ. ಆವಾಗಿನ ಕಾಲದಲ್ಲಿ ದುಡ್ಡೇ ಇರಲಿಲ್ಲ. ಒಂದು ಒಂದು ವಸ್ತುವನ್ನು ಕೊಟ್ಟು ಇನ್ನೊಂದು ವಸ್ತುವನ್ನು ಪಡೆಯುವಂಥದ್ದು. ಅದಕ್ಕೂ ಮುಂಚಿನ ಮುಂಚಿಂದ ಬಂದದ್ದು. ಅವರಿಗವ್ರು ಬೆಳೀತಾ ಇದ್ರು, ಅವರಿಗವರು ಜೀವನ ಶೈಲಿಯನ್ನು ಮಾಡ್ಕೊಂಡು ಬರ್ತಾಯಿದ್ರು. ಏನು ಸಿವಿಲೈಸೇಷನ್ ಡೆವಲಪ್ ಆಯಿತು, ನಮ್ಮ ಜನರು ಮುಂದುವರಿತಾ ಬಂದರು, ನಾವು ದುಡ್ಡು ಅನ್ನೋ ಟಂಕಣ ಅನ್ನೋದನ್ನು ನಾವು ಪ್ರಿಂಟ್ ಮಾಡ್ಕೊಂಡಿದ್ದು. ಅಂದಾಗ ಲಕ್ಷ್ಮಿ ಹೆಂಗೆ ಸಿರಿದೇವತೆ ಅಂದರೆ ದುಡ್ಡಿನ ದೇವತೆ ಆಗ್ತಾಳೆ? ಲಕ್ಷ್ಮಿ ಸಿರಿದೇವತೆ ಹೌದು, ಆದರೆ ಆರೋಗ್ಯದ ಸಿರಿದೇವತೆ. ಹಾಗಾಗಿ ಈ ಸುಸಂದರ್ಭದಲ್ಲಿ ಲಕ್ಷ್ಮೀ ಪೂಜೆ ಮಾಡ್ತೀವಿ ನಾವು. ಲಕ್ಷ್ಮಿಗೆ ಪೂಜೆ ಹೇಗೆ ಮಾಡ್ತೀವಿ ಅಂದರೆ ಎಲ್ಲ ರೀತಿಯಾದಂತಹ ಡ್ರೈ ಫ್ರೂಟ್ಸ್, ಒಣಗಿದ ಹಣ್ಣುಗಳನ್ನು ತಂದಿಟ್ಕೊಂಡು ಆ ಕಳಸದಲ್ಲಿ ಹಾಕಿ ಅದನ್ನು, ಅಂದರೆ ಒಳ್ಳೆಯ ಕಳಸ. ಈಗ ಕೆಲವ್ರು ಹೇಳ್ತೀವಿ ತಾಮ್ರದ್ದೇ ಕಳಸ ಇಡಬೇಕು, ಬೆಳ್ಳಿದೇ ಕಳಸ ಇಡಬೇಕು ಅಂತ. ಇಲ್ಲಿ ಕೆಲವೊಂದನ್ನು ನಾವು ಅನುಕೂಲಕ್ಕೆ ತಕ್ಕಂತೆ ಬದಲಾವಣೆ ಮಾಡ್ಕೊಳ್ಬೇಕಾಗತ್ತೆ. ಯಾಕೆಂದರೆ ಎಲ್ಲರಿಗೂ ಬೆಳ್ಳಿಯ ಚಂಬೂರ್ನ ಬೆಳ್ಳಿ ಕಳಸ ತರಕ್ಕಾಗೋದಿಲ್ಲ. ಇನ್ನು ಕೆಲವರಿಗೆ ತಾಮ್ರದ ಕಳಸ ಕೂಡ ಒಳ್ಳೆಯ ಕ್ವಾಲಿಟಿ ತಾಮ್ರದ ಕಳಸ ಕೂಡ ತರೋದು ಕಷ್ಟ ಇರುತ್ತೆ. ಅಂದಾಗ ನೀವು ಹಬ್ಬ ಮಾಡೋಕ್ಕಾಗಲ್ಲ ಅಂತಲ್ಲ. ಒಂದು ಮಣ್ಣಿನ ಘಟದಲ್ಲಿ, ಕುಂಭದಲ್ಲಿ, ಉತ್ತರ ಭಾರತದ ಕಡೆ ತೊಂಬತ್ತು ಪರ್ಸೆಂಟು ಮಣ್ಣಿನ ಮಡಿಕೆಯಲ್ಲಿಯೇ ಈ ದೀಪಾವಳಿ ಹಬ್ಬದ ಲಕ್ಷ್ಮೀ ಪೂಜೆಯನ್ನು ಮಾಡುವಂಥದ್ದು. ಅದಕ್ಕೆ ಘಟ ಅಂತೀವಿ, ಘಟಸ್ಥಾಪನಾ ಅಂತೀವಿ. ಈ ಲಕ್ಷ್ಮೀ ಪೂಜೆಗೆ ಕಳಸ ಸ್ಥಾಪನಾ ಅಂತ ಏನು ಹೇಳ್ತೀರಾ, ಉತ್ತರದ ಭಾರತದ ಕಡೆ ಘಟಸ್ಥಾಪನಾ ಅಂತಾರೆ. ಘಟಸ್ಥಾಪನಾ ಅಂದರೆ ಮಣ್ಣಿನ ಮಡಿಕೆ. ಮಣ್ಣಿನ ಮಡಿಕೆಯಲ್ಲಿ ಜಲವನ್ನು ತುಂಬಿಸಿ ಈ ಒಂದು ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿ ಅದರ ಜೊತೆಗೆ ಪಂಚಪಲ್ಲವಗಳು. ಪಂಚಪಲ್ಲವ ಅಂದರೆ ಮಾವು, ಅರಳಿ, ಅತ್ತಿ, ಆಲ, ಬೇವು. ಬೇವು ಸಿಕ್ಕಿಲ್ಲ ಬೇಡ ಅಂದರೆ ಬೆಟ್ಟದ ನಲ್ಲಿಕಾಯಿದು ಕುಡಿಗಳನ್ನು ತಂದು ಅದರ ಜೊತೆಗೆ ಹಾಕಿ ಪೂಜೆ ಮಾಡುವಾಗಲೂ ಕೂಡ ಕೆಲವೊಂದು ಪದ್ಧತಿಗಳನ್ನು ನಾವು ನಾವು ಮಾಡ್ಕೊಂಡ್ಬಿಟ್ಟಿದ್ದೀವಿ. ನಾನು ಆವಾಗಲೂ ಹೇಳ್ತಾ ಇದ್ದೆ, ನಿಮ್ಮ ಒಡವೆಗಳನ್ನು ಅದನ್ನೆಲ್ಲ ಲಕ್ಷ್ಮಿ ಮೇಲೆ ಹೇರಬೇಡಿ, ಅದು ಸೂಕ್ತನೂ ಅಲ್ಲ, ಅದು ಪದ್ಧತಿನೂ ಅಲ್ಲ. ಲಕ್ಷ್ಮಿಗೆ ಅಲಂಕಾರ ಮಾಡಿ ಹೇಳಿದ್ನಲ್ಲ, ಸಾಸಿವೆ ಹೂ ಸಿಗಲಿಲ್ಲ ಅಂದಾಗ ಅರಿಶಿನ ಬಣ್ಣದ ಯಾವುದೇ ಹೂಗಳು, ಅರಿಶಿನ ವರ್ಣದ್ದು ಹೂಗಳನ್ನು ತಂದು ಲಕ್ಷ್ಮೀ ಪೂಜೆಯನ್ನು ಮಾಡಿ. ಜೊತೆಗೆ ದಯವಿಟ್ಟು ಇನ್ನೊಂದನ್ನು ಅಳವಡಿಸ್ಕೊಳ್ಳಿ ಇವತ್ತಿನಿಂದಾನೇ. ಏನು ಅಂದರೆ, ದುಡ್ಡುಗಳನ್ನು ಇಡುವಂಥದ್ದು, ನೋಟುಗಳನ್ನು ಇಡುವಂಥದ್ದು, ಇಷ್ಟಿಷ್ಟು ದುಡ್ಡುಗಳು ಹೊಸ ಹೊಸ ನೋಟುಗಳನ್ನು ಅಲಂಕಾರ ಮಾಡೋದು ಖಂಡಿತ ಇದು ತಪ್ಪು. ಧರ್ಮಶಾಸ್ತ್ರದಲ್ಲಿ ಇದು ನಿಷೇಧ ಅಂತಲೇ ಹೇಳಿದ್ದಾರೆ. ಯಾಕೆ ಅಂದರೆ ಲಕ್ಷ್ಮೀ ಪುರಾಣದಲ್ಲಿ ಇದೆಲ್ಲ ಬರುತ್ತೆ. ನಾರ್ತ್ ಇಂಡಿಯಾದಲ್ಲಿ ಕೆಲವೊಂದು ಲಕ್ಷ್ಮೀ ಪುರಾಣ ಸಿಗುತ್ತೆ, ಅದನ್ನು ತೆಗೆದು ಓದಿದಾಗ ನಿಮಗೆ ಇದರ ಸಂಪೂರ್ಣ ಮಾಹಿತಿ ಸಿಗತ್ತೆ. ಈ ನೋಟು ಮತ್ತು ಕಬ್ಬಿಣದ ತುಂಡು, ಕಾಯಿನ್ ಇವೆರಡು ಶನಿಗೆ ರಿಲೇಟ್ ಮಾಡುತ್ತೆ, ಶನಿಯನ್ನು ಆಧಿಪತ್ಯ ತಗೊಳುತ್ತೆ. ಸೊ ನೀವು ಕಳಸವನ್ನು ಪೂಜೆ ಮಾಡೋದು ಲಕ್ಷ್ಮೀ ಸಿರಿದೇವತೆಯನ್ನು, ಆರೋಗ್ಯ ಸಿರಿದೇವತೆಯನ್ನು ಅಂದಾಗ ಹಣ್ಣು ಹಂಪಲುಗಳನ್ನು ತಂದು ಇಟ್ಕೊಳ್ಳಿ, ಡ್ರೈ ಫ್ರೂಟ್ಸ್ನ ಇಟ್ಕೊಳ್ಳಿ. ನಿಮ್ಮ ಶಕ್ತಿ ಅನುಸಾರ ಯಾವ ಹಣ್ಣು ಸಿಗುತ್ತೆ ಅದು ಹಣ್ಣುಗಳನ್ನು ಇಟ್ಕೊಂಡು ಪೂಜೆಗಳನ್ನು ಮಾಡುವಂಥದ್ದು, ಆಯಿತಾ? ಇನ್ನು ದುಡ್ಡಿಡೋದು ಮತ್ತು ನಿಮ್ಮ ಹಾಕಿದ ಒಡವೆಗಳನ್ನು ಉಡಿಸೋವಂಥದ್ದು, ಅದಕ್ಕೆ ಇವೆಲ್ಲ ತೋರ್ಪಡಿಕೆಯ ಪೂಜೆಯೇ ಹೊರತು ಮತ್ತೇನೂ ಅಲ್ಲ. ದೇವಿಗೆ ಬೇಕಾಗಿರೋದು ಭಕ್ತಿ ಮತ್ತು ಪದ್ಧತಿ. ಪದ್ಧತಿ ನಮಗೆ, ಭಕ್ತಿ ದೇವರಿಗೆ. ಪದ್ಧತಿ ಯಾಕೆ ನಮಗೆ ಅಂದರೆ ಆ ಸಂದರ್ಭದಲ್ಲಿ ನಾವಿಟ್ಟಂತಹದ್ದೆಲ್ಲವನ್ನು ಪ್ರಸಾದದ ರೂಪದಲ್ಲಿ ಸ್ವೀಕಾರ ಮಾಡ್ತೀವಿ. ಪ್ರಸಾದ ಅಂದರೆ ಅರ್ಥ ಏನು? ಪ್ರಸಾದ ಅಂದ್ರೂ ಪ್ರಭುವಿನ ಸಾಕ್ಷಾತ್ ದರ್ಶನ, ಪ್ರಸಾದ. ಆ ಶಾರ್ಟ್ ಫಾರ್ಮಲ್ಲಿ ಪ್ರಸಾದ ಅನ್ನುವ ಹೆಸರು ಬಂದಿದೆ. ಪ್ರಭು ಅಂದರೆ ಇವಾಗ ಹಿಂದಿಯಲ್ಲಿ ಅಂದರೆ ನಾರ್ತ್ ಇಂಡಿಯಾ ಕಡೆ ದೇವರಿಗೆ ಯಾವುದೇ ಅದು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು ಪ್ರಭು ಅಂತಲೇ ಕರೀತಾರೆ. ಯಾಕಂದರೆ ಹೆಣ್ಣಿಗೆ ಆದ್ಯತೆ ಈಕ್ವಲ್ ಅಂತ ಹೇಳಿದಾಗ ಪ್ರಭು ಅಂತಾರೆ. ಪ್ರಭುವಿನ ಒಂದು ಸಾಕ್ಷಾತ್ ದರ್ಶನ ಅದರೊಳಗಡೆ ಇರುತ್ತೆ, ಅದೇ ಪ್ರಸಾದ. ಹಾಗಾಗಿ ನಾವು ಆ ಪ್ರಸಾದವನ್ನು ಸ್ವೀಕಾರ ಮಾಡ್ತೀವಿ. ಸ್ವೀಕಾರ ಮಾಡಿದಾಗ ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ನಾವು ಹೆಂಗೆ ವ್ಯಾಕ್ಸಿನ್ ತೊಗೊಳ್ತೀವಿ, ಏನಾದ್ರು ಕಾಯಿಲೆ ಬಂದರೆ ಇಮ್ಮಿಡಿಯೇಟಾಗಿ ಕಬ್ಬಣದಿಂದ ಕೈ ಕೊಕ್ಕೊಂಡ್ಬಿಟ್ರೆ ಟಿ ಟಿನ ಇಂಜೆಕ್ಷನ್, ಟೆಟ್ನಸ್ ಇಂಜೆಕ್ಷನ್ ತೊಗೊಳ್ತೀವಿ. ಒಂದೇ ಸತಿ ಇಂಜೆಕ್ಷನ್ ತೊಗೊಳೋದಲ್ವಾ, ಅದೇ ತರಹ ಒಂದು ಬಾರಿ ಈ ಒಂದು ತೀರ್ಥವನ್ನು ಸೇವನೆ ಮಾಡಿದಾಗ ಒಂದು ವರ್ಷಕ್ಕೆ ಆಗುವಷ್ಟು ನಮ್ಮ ದೇಹದಲ್ಲಿ ಬದಲಾವಣೆಯನ್ನು ತರುತ್ತೆ. ಅಂದರೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚುತ್ತೆ ನಿಜವಾಗ್ಲೂ ಈ ಅರ್ಥದಲ್ಲಿ ಪೂಜೆ ಮಾಡಿದಾಗ. ಹಾಗಾಗಿ ಈ ಸರ್ತಿಯ ದೀಪಾವಳಿಯನ್ನು ಈಗೇನು ನಾನು ಹೇಳಿದೆ ಇದನ್ನು ಸ್ವಲ್ಪ ಮಟ್ಟಿಗಾದರೂ ನೀವು ಅಳವಡಿಸ್ಕೊಳ್ತೀರಾ ಅಂತ ಹೇಳಿ ನಂಬುತ್ತಾ ನನ್ನ ಇವತ್ತಿನ ಒಂದು ವಿಚಾರವನ್ನು ಇಲ್ಲಿಗೆ ನಿಲ್ಲಿಸ್ತೀನಿ. ನಮಸ್ತೆ.